ನಮಸ್ಕಾರ ಕನ್ನಡಿಗರೇ, ಹೇಗಿದ್ದೀರಿ ಎಲ್ಲರೂ? ಎಲ್ರಿಗೂ ಶರಣು ಶರಣಾರ್ಥಿ. ನನ್ನ SP Kannada ಚಾನಲ್ಗೆ ನಿಮ್ಮ ಬೆಂಬಲ ಸದಾ ಇರಲಿ. ಇವತ್ತು ನಾವು ಟಿವಿನಲ್ಲಿ, ನ್ಯೂಸ್ ಪೇಪರ್ನಲ್ಲಿ, ಮೊಬೈಲ್ಗಳಲ್ಲಿ ತಲಕಾವೇರಿಯಲ್ಲಿ ಕಾವೇರಿ ಮಾತೆ ಎಲ್ಲ ಭಕ್ತರಿಗೆ ತೀರ್ಥ ಸ್ವರೂಪಿಣಿಯಾಗಿ ದರ್ಶನ ನೀಡಿದ್ಲು ಅನ್ನೋದನ್ನು ನಾವು ತಿಳ್ಕೊಂಡಿದ್ದೀವಿ. ಆ ಒಂದು ಕುರಿತಾಗಿ ನಾನು ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಕಾವೇರಿ ನದಿ ಏನು ನಾವು ಕಾವೇರಿ ನದಿ ಅಂತ ಅಂತೀವಲ್ಲ, ಕಾವೇರಿ ಮೊದಲಿಗೆ ಒಬ್ಬ ರಾಜನ ಮಗಳಾಗಿದ್ಲು ಅನ್ನೋ ವಿಷಯ ಕನ್ನಡಿಗರಾದ ನಮಗೆಲ್ಲ ಗೊತ್ತಿರುತ್ತೆ. ಅವಳು ನದಿಯಾಗಿ ಹರಿದ ಕಥೆಯಂತೂ ಎಂಥವರಿಗೂ ಕೂಡ ಒಂದು ಆಶ್ಚರ್ಯವನ್ನು ಉಂಟು ಮಾಡುತ್ತೆ. ಮತ್ತು ಕಾವೇರಿ ನದಿ ವಿಚಾರವಾಗಿ ಮೊದಲಿಂದಲೂ ಕೂಡ ಸುಮಾರು ವರ್ಷಗಳಿಂದ ಕರ್ನಾಟಕ ಮತ್ತು ತಮಿಳುನಾಡು ನಡುವೆ ವಾದ ವಿವಾದಗಳು ಯಾವಾಗಲೂ ನಡೀತಾನೆ ಇರುತ್ತೆ. ಮಕ್ಕಳಿಲ್ಲದ ಕವೇರ ಎಂಬ ರಾಜನು ಬ್ರಹ್ಮನನ್ನು ಕುರಿತು ತಪಸ್ಸು ಮಾಡುತ್ತಾನೆ. ತಪಸ್ಸಿಗೆ ಮೆಚ್ಚಿದ ಬ್ರಹ್ಮದೇವ ತನ್ನ ಸಾಕುಮಗಳಾದ ಲೋಕಮುದ್ರೆಯನ್ನೇ ಕವೇರ ರಾಜನಿಗೆ ಮಗಳಾಗಿ ಅನುಗ್ರಹ ಮಾಡಿದನು. ಬ್ರಹ್ಮನ ಮಗಳಾಗಿದ್ದಂತಹ ಲೋಕಮುದ್ರೆ ಆವತ್ತಿನಿಂದ ಕವೇರನ ಮಗಳಾಗಿ ಕಾವೇರಿ ಎಂಬ ಹೆಸರನ್ನು ಪಡೆದು ಬೆಳೆಯುತ್ತಾಳೆ. ಕಾವೇರಿ ತನ್ನ ಸಾಕು ತಂದೆ ಕವೇರನಿಗೆ ಮೋಕ್ಷ ಪ್ರಾಪ್ತಿ ನೀಡಲೆಂದು ಇಚ್ಛಿಸಿ ತಾನು ನದಿಯಾಗಿ ಹರಿಯುವಂತೆ ಮತ್ತು ಆ ನದಿಯಲ್ಲಿ ಯಾರು ಯಾರು ಸ್ನಾನ ಮಾಡುವರು ಅವರು ತಮ್ಮ ಎಲ್ಲ ಪಾಪಗಳಿಂದ ಮುಕ್ತರಾಗುವಂತೆ ವರವನ್ನು ನೀಡಬೇಕೆಂದು ಬ್ರಹ್ಮನಲ್ಲಿ ಘೋರವಾದ ತಪಸ್ಸನ್ನು ಮಾಡಿ ವರವನ್ನು ಪಡೆಯುತ್ತಾಳೆ. ದೈವೇಚ್ಛೆಯಂತೆ ಕಾವೇರಿ ಮುಂದೆ ಅಗಸ್ತ್ಯ ಎಂಬ ಮಹಾ ಋಷಿಯನ್ನು ಮದುವೆಯಾದಳು. ಒಮ್ಮೆ ಬರಗಾಲ ಬಂದಾಗ ಲೋಕ ಕಲ್ಯಾಣಕ್ಕಾಗಿ ತಾನು ಜನರ ಕಷ್ಟಗಳಿಗೆ ಸ್ಪಂದಿಸುತ್ತೇನೆ, ಅವರ ಕಷ್ಟಗಳಿಗೆ ನಾನು ನದಿಯಾಗಿ ಹರಿಯುತ್ತೇನೆ ಎಂದು ತನ್ನ ಮನದಾಸೆಯನ್ನು ತನ್ನ ಪತಿ ಅಗಸ್ತ್ಯ ಮುನಿಯಲ್ಲಿ ಹೇಳಿಕೊಳ್ಳುತ್ತಾಳೆ. ಇದನ್ನು ಕೇಳಿದ ಅಗಸ್ತ್ಯ ಮುನಿ ಕೋಪಗೊಂಡು ಒಪ್ಪುವುದಿಲ್ಲ. ಹಾಗೆ ಹೀಗೆ ಬಿಟ್ಟರೆ ಕಾವೇರಿ ನದಿಯಾಗಿ ಹರಿಯುತ್ತಾಳೆ ಎಂದು ತಿಳಿದಂಥ ಮುನಿ ಅವಳನ್ನು ತನ್ನ ಮಂತ್ರಶಕ್ತಿಯಿಂದ ನೀರಾಗಿ ಪರಿವರ್ತಿಸಿ ತಮ್ಮ ಕಮಂಡಲದಲ್ಲಿ ಇರಿಸಿಕೊಳ್ಳುತ್ತಾರೆ. ಹೀಗೆ ಹಲವು ವರ್ಷಗಳು ಕಳೆದ ನಂತರ ಅಗಸ್ತ್ಯ ಮುನಿಗೆ ತಮ್ಮ ಸಂಸಾರವನ್ನು ಸರಿಪಡಿಸಿಕೊಳ್ಳಬೇಕೆಂಬಂತಹ ಆಸೆ ಹುಟ್ಟುತ್ತೆ. ಅವಾಗ ಅವ್ರು ಏನು ಮಾಡ್ತಾರೆ, ಬ್ರಹ್ಮನಲ್ಲಿ ತಪಸ್ಸನ್ನು ಮಾಡ್ತಾರೆ, ಮತ್ತೆ ನಮ್ಮ ಅವರ ಒಂದು ಸಂಸಾರವನ್ನು ಸರಿಪಡಿಸು ಎಂದು. ಸೊ ಮುಂದೇನಾಗುತ್ತೆ, ತಪಸ್ಸನ್ನು ಮೆಚ್ಚಿ ಪ್ರತ್ಯಕ್ಷನಾದ ಬ್ರಹ್ಮದೇವ ಈ ಒಂದು ಕೆಲಸ ವಿಘ್ನ ವಿನಾಶಕ ಗಣೇಶನಿಂದ ಸಾಧ್ಯ ಎಂದು ಹೇಳುತ್ತಾರೆ. ಮುಂದೆ ಗಣೇಶನನ್ನು ಕುರಿತು ತಪಸ್ಸನ್ನು ಆಚರಿಸಿದಂತಹ ಅಗಸ್ತ್ಯ ಮುನಿಗೆ ಗಣೇಶನು ಒಂದು ಕಾಗೆಯ ರೂಪದಲ್ಲಿ ಬಂದು ಅವರ ಕೈನಲ್ಲಿದ್ದಂತಹ ಕಮಂಡಲವನ್ನು ಬೀಳಿಸುತ್ತಾನೆ. ಈ ರೀತಿಯಲ್ಲಿ ಗಣೇಶನ ಒಂದು ವರಪ್ರಸಾದದಿಂದ ಕಾವೇರಿಯು ಅಗಸ್ತ್ಯ ಮುನಿಯ ಕಮಂಡಲದಿಂದ ಹೊರಬರುತ್ತಾಳೆ. ಹೊರಬಂದ ಕಾವೇರಿ ಮಾತೆ ರಭಸದಿಂದ ಹರಿಯಲು ಪ್ರಾರಂಭಿಸಿದಳು. ಹೀಗೆ ರಭಸವಾಗಿ ಹರಿಯುವಾಗ ಕಾವೇರಿಯ ಸೀರೆ ಹಿಂದು ಮುಂದಾಗುತ್ತದೆ. ಈಗ ಅಗಸ್ತ್ಯನಿಂದ ಸ್ವತಂತ್ರಳಾದ ಕಾವೇರಿಯು ನದಿಯಾಗಿ ಹರಿದ ನೆನಪಿಗಾಗಿ ಇಲ್ಲಿನ ಮಹಿಳೆಯರು ಇಂದಿಗೂ ಕೂಡ ನೆರಿಗೆ ಹಿಂಬದಿಗೆ ಬರುವಂತೆ ಸೀರೆಯನ್ನು ಉಡುತ್ತಾರೆ. ಕಾವೇರಿ ಉಕ್ಕಿ ಹರಿದ ಸ್ಥಳವೇ ತಲಕಾವೇರಿ. ಪ್ರತಿ ವರ್ಷ ಕಾವೇರಿ ಸಂಕ್ರಮಣದ ಸಮಯದಲ್ಲಿ, ಈ ವರ್ಷ ಅಕ್ಟೋಬರ್ 17 ಮಧ್ಯಾಹ್ನ 1:44ರ ಸಮಯದಲ್ಲಿ ತಾಯಿ ಕಾವೇರಿ ತೀರ್ಥ ಸ್ವರೂಪಿಣಿಯಾಗಿ ತನ್ನ ದರ್ಶನವನ್ನು ಎಲ್ಲ ಭಕ್ತರಿಗೆ ನೀಡಿರುತ್ತಾಳೆ. ತಲಕಾವೇರಿಯಲ್ಲಿ ನಾವು ಅಗಸ್ತ್ಯೇಶ್ವರ ಹಾಗೂ ಗಣಪತಿಯ ದೇವಾಲಯಗಳನ್ನು ಕೂಡ ನೋಡಬಹುದು. ಕರ್ನಾಟಕದ ಜೀವನದಿಯಾಗಿರುವಂತಹ ಕಾವೇರಿ ಕೊಡಗಿನ ತಲಕಾವೇರಿಯಲ್ಲಿ ಹುಟ್ಟಿ ಮೈಸೂರು ಜಿಲ್ಲೆಯ ಮೂಲಕ ತಮಿಳುನಾಡಿಗೆ ಹರಿದು ಬಂಗಾಳ ಕೊಲ್ಲಿಯನ್ನು ಸೇರುತ್ತದೆ. ತಲಕಾವೇರಿ ಇದು ಒಂದು ಪೌರಾಣಿಕ ಸ್ಥಳ, ಜೀವನದಿ ಕಾವೇರಿ ಹುಟ್ಟುವ ಜನ್ಮಸ್ಥಳ. ಹೀಗಾಗಿ ಇದು ಈ ದೇಶದ, ಈ ಒಂದು ನಾಡಿನ ಭಕ್ತರಿಗೆ ಪುಣ್ಯಕ್ಷೇತ್ರವಾಗಿದೆ.
ತಂದೆಯು ತಾಯಿಯು ಅಣ್ಣನು ತಂಗಿಯು ಎಲ್ಲ ದೂರವು. ಹೊಸ ಮನೆ, ಹೊಸ ಜನ, ಹೊಸ ಹೊಸ ಬಂಧವು, ಅಲ್ಲೇ ಸಂತೋಷವು ಮನೆಯ.